ಬೆಳಗಾವಿಯ ಹಿಡಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಸರಬರಾಜು ಕಾಮಗಾರಿ ವಿರೋಧಿಸಿ ಕರವೇ ನಡೆಸಿದ್ದ ಪ್ರತಿಭಟನಾ ರ್ಯಾಲಿಯಲ್ಲಿ ಪೊಲೀಸರ ವಿರುದ್ಧವೇ ಧಿಕ್ಕಾರ ಕೂಗಿದ ಘಟನೆ ನಡೆಯಿತು. ಜಿಲ್ಲಾಧ್ಯಕ್ಷ ದೀಪಕ್ ಗುಡುಗ್ನಟ್ಟಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯುತ್ತಿದ್ದು, ಬಾಯಿ ಬಡಿದುಕೊಂಡು ಪೊಲೀಸರ ವಿರುದ್ಧ ಕಾರ್ಯಕರ್ತರು ಧಿಕ್ಕಾರವನ್ನ ಕೂಗಿದ್ದಾರೆ. ಪೊಲೀಸರು ದೌರ್ಜನ್ಯ ಮಾಡುತ್ತಿದ್ದಾರೆ ಎಂದು ಆರೋಪವನ್ನ ಮಾಡಿದರು. ಕರವೇ ಕಾರ್ಯಕರ್ತರು ಟೈರ್ಗೆ ಬೆಂಕಿ ಹಚ್ಚಲು ಅವಕಾಶ ಕೊಡದಿದ್ದಕ್ಕಾಗಿ ಧಿಕ್ಕಾರವನ್ನ ಕೂಗಿದರು. ನಗರದ ಚೆನ್ನಮ್ಮ ವೃತ್ತದಲ್ಲಿ ಕರವೇ ಕಾರ್ಯಕರ್ತರು ಹಾಗೂ ಪೊಲೀಸರ ಮಧ್ಯೆ ಹೈಡ್ರಾಮಾ ನಡೆಯಿತು. ನೂಕಾಟ ತಳ್ಳಾಟದ ವೇಳೆ ಸತೀಶ್ ಎಂಬ ಕಾರ್ಯಕರ್ತನ ಕಾಲಿಗೆ ಗಾಯವಾಗಿ ಕಾರ್ಯಕರ್ತನ ಕಾಲಿನಿಂದ ಹೆಬ್ಬೆರಳಿನಿಂದ ರಕ್ತ ಚಿಮ್ಮಿತ್ತು. ನಮ್ಮ ನೀರು ನಮ್ಮ ಹಕ್ಕು ಎಂಬ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಬೆಳಗಾವಿಯಿಂದ ನೀರನ್ನ ಹರಿಯಲು ಹೋಗಲು ಬಿಡುವುದಿಲ್ಲ ಎಂದು ಕರವೇ ಕಾರ್ಯಕರ್ತರು ಪಟ್ಟು ಹಿಡಿದರು. ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಸರಬರಾಜು ವಿರೋಧಿಸಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. Gausu Sanadi, R five news bureau, Belagavi.
ಆಗಿರುವಂತ ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೇನು ಕೈಗಾರಿಕಾಗೋಸ್ಕರ ನೀರನ್ನ ಸರಬರಾಜು ಮಾಡ್ತಾ ಇದ್ದಾರೆ.
Gausu Sanadi, R five news bureau, Belagavi.
ಅದನ್ನ ವಿರೋಧಿಸಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವುದ್ರ ಮುಖಾಂತರ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನ, ಒತ್ತಾಯನ ಮಾಡ್ತಾ ಇದೀವಿ. ಯಾಕಂದ್ರ ಬೆಳಗಾವಿ ಒಳಗಡೆ ಬಹಳಷ್ಟು ಕುಡಿಯುವ ನೀರಿನ ಅಭಾವ ಇರೋದ್ರಿಂದ ಈಗಾಗಲೇ ನಾವು ಬೆಳಗಾವಿಯ ಮಲಪ್ರಭಾ ನದಿ ಹಾಗೂ ನವಿಲ್ ತೀರ್ಥ ಡ್ಯಾಮ್ ನಿಂದ ಹುಬ್ಬಳ್ಳಿ ಧಾರವಾಡಕ್ಕ ಕುಡಿಯುವ ನೀರಿಗೋಸ್ಕರ ಆಗಿರ್ಬೋದು, ಕೈಗಾರಿಕಾ ಪ್ರದೇಶಕ್ಕಾಗಿರ್ಬೋದು, ಇನ್ನಿತರ ನೀರಾವರಿ ಯೋಜನೆಗಳಿಗೆ ಸುಮಾರು ಹತ್ತು ಟಿ ಎಂ ಸಿಗಿಂತಲೂ ಹೆಚ್ಚು ನೀರನ್ನ ನಾವು ಪ್ರತಿ ವರ್ಷ ಕೊಡ್ತಾ ಇದೀವಿ. ಆದ್ರೆ ಹಿಡಕಲ್ ಜಲಾಶಯ ಬೆಳಗಾವಿಯ ಮಧ್ಯಭಾಗದಲ್ಲಿರೋದ್ರಿಂದ ಸಂಪೂರ್ಣವಾಗಿ ಬೆಳಗಾವಿ ಜಿಲ್ಲೆ ಹಿಡಕಲ್ ಜಲಾಶಯ ಮೇಲೆ ಅವಲಂಬಿತರಾಗಿದ್ದೀವಿ ನಾವೆಲ್ಲ ಕೂಡ. ಹಾಗಾಗಿ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಬೇಸಿಗೆಗಾಲದಲ್ಲಂತೂ ಬೆಳಗಾವಿ ನಗರ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಕುಡಿಯುವ ನೀರಿನ ಅಭಾವ ಸಿಕ್ಕಾಪಟ್ಟೆ ಇರೋದ್ರಿಂದ ನಮಗ ಕುಡಿಯಾಕ ನೀರಿನ ಆಗರ ಇದೆ, ಅಸ್ತವ್ಯಸ್ತ ಇದೆ. ಇಂಥ ಸಂದರ್ಭದೊಳಗಡೆ ನೀವು ಇಲ್ಲಿಯ ನೀರಿನ ಸಮಸ್ಯೆಯನ್ನ ಬಗೆಹರಿಸುವುದನ್ನ ಬಿಟ್ಟು ನೀವು ಕೈಗಾರಿಕಾ ಏನೋ ಬಂಡವಾಳಶಾಹಿಗಳ ಮಾತನ್ನ ಕೇಳ್ಕೊಂಡು ಬಂಡವಾಳಶಾಹಿಗಳ ಇದಕ್ಕ ಒಂದು ಇದನ್ನಾಗಿ ನೀವು ಅಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ನೀರನ್ನ ಕೊಟ್ರಿ ಅಂದ್ರೆ ಇದು ನಾವು ಯಾರೂ ಕೂಡ ಸಹಿಸುವಂತ ವಿಚಾರ ಅಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿ ಐದಾರು ಕೈಗಾರಿಕಾ ಘಟಕಗಳದಾವ. ಕನಗಳಾಗಿರ್ಬೋದು, ಹೊನಗ ಆಗಿರ್ಬೋದು, ಆಟೋ ನಗರ ಆಗಿರ್ಬೋದು, ಕಿತ್ತೂರ್ ಆಗಿರ್ಬೋದು, ಸಾಕಷ್ಟು ಕೈಗಾರಿಕಾ ಪ್ರದೇಶಗಳಲ್ಲಿ ನೀರಿನ ವ್ಯವಸ್ಥೆ ಕೊಡ್ರಿ, ನಾವು ಅದಕ್ಕೆಲ್ಲ ಕೂಡ ಬೆಂಬಲ ವ್ಯಕ್ತಪಡಿಸ್ತೀವಿ. ಆದ್ರೆ ಯಾವುದೋ ಒಂದು ಮಾತನ್ನ ಕೇಳಿ ಕಾಣದ ಕೈಗಳು ಇದರೊಳಗೆ ಕೆಲಸವನ್ನ ಮಾಡ್ತಾ ಇದೆ. ಅಲ್ಲಿ ಅದ್ರ ಜೊತೆ ಜಿಲ್ಲೆಯ ಸಂಬಂಧಪಟ್ಟಂತ ಸಚಿವರುಗಳಿಗೆ, ಇಲಾಖೆ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಯಾರಿಗೂ ಕೂಡ ಇದ್ರ ಬಗ್ಗೆ ಗಮನ ಇಲ್ಲ. ಆ ಗಮನ ಇಲ್ಲದೆ ಕೂಡ ರಾತ್ರೋರಾತ್ರಿ ಇದನ್ನ ಒಯ್ತಾ ಇದ್ರು. ಅದೇ ಎಲ್ಲಾ ಬೆಳಗಾವಿಯ ಸಂಘ ಸಂಸ್ಥೆಗಳು ಸೇರ್ಕೊಂಡು ಇದನ್ನ ಬಂದ್ ಮಾಡಿಸುವಂತ ಕೆಲಸ ಮಾಡಿತ್ತು. ಆದ್ರ ಇವತ್ತು ಇಲಾಖೆ ಜಲಸಂಪನ್ಮೂಲ ಇಲಾಖೆಯಿಂದ ಅಧಿಕೃತವಾಗಿ ಅನುಮತಿಯನ್ನ ತಗೊಂಡು ಏನು ನೀರ ನೀರು ಇದ್ದಾರೆ. ಅದಕ್ಕೆ ಯಾವುದೇ ಕಾರಣಕ್ಕ ಕರ್ನಾಟಕ ರಕ್ಷಣಾ ವೇದಿಕೆ ಬಿಟ್ಕೊಡೋ ಮಾತೇ ಇಲ್ಲ. ಅದಕ್ಕೆ ಇವತ್ತು ಒಂದು ಹೋರಾಟ ಇವತ್ತು ಪ್ರಾರಂಭ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ನೀವೇನಾದ್ರೂ ಈ ಹೋರಾ ಈ ಈ ಕಾಮಗಾರಿಯನ್ನ ನಿಲ್ಲಿಸದೆ ಹೋದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾನೂನನ್ನ ಕೈಗೆತ್ಕೊಳ್ಬೇಕಾಗ್ತದ. ನಾವೇ ಸ್ವತಃ ಆ ಪ್ರದೇಶಕ್ಕೆ ಹೋಗಿ ಆ ಕಾಮಗಾರಿಯನ್ನ ಬಂದ್ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಅದಕ್ಕ ಇದಾಗಬಾರ್ದು ಅಂದ್ರೆ ತಕ್ಷಣವೇ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಯ ಜನಪ್ರತಿನಿಧಿಗಳ ಮಧ್ಯಸ್ಥಿಕೆಯನ್ನ ವಹಿಸಿ ಸರ್ವ ಪಕ್ಷಗಳ ನಿಯೋಗವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ಈ ಕಾಮಗಾರಿಯ ಬಗ್ಗೆ ಕೂಲಂಕುಷವಾಗಿ ವಿಸ್ತರಿಸಿ ವಿವರಿಸಿ ಇದರ ಸಾಧಕ ಬಾಧಕಗಳನ್ನ ಅರ್ಥ ಮಾಡಿಕೊಂಡು ಈ ಕಾಮಗಾರಿಗಳನ್ನ ಇಲ್ಲಿಗೆ ನಿಲ್ಲಿಸ್ಬೇಕು ಅಂತ ಒತ್ತಾಯ. ನಿಲ್ಲಿಸುವುದಿಲ್ಲ ಅಂತ ಅವ್ರು ಅಂತಂದ್ರೆ ನಿಲ್ಲಿಸ್ಬೇಕು ಅಂತ ನಾವು ಬೆಳಗಾವಿಯ ಜನ ಒಂದೇ ಸಂಘಟನೆ ಇದಕ್ಕೆ ಹೋರಾಟ ಮಾಡ್ತಾ ಇಲ್ಲ, ಸಾಕಷ್ಟು ಸಂಘಟನೆಯವರು ಇದರ ಸಾಧಕ ಬಾಧಕಗಳನ್ನ ಅರ್ಥ ಮಾಡ್ಕೊಂಡು ನಾವೆಲ್ಲ ಹೋರಾಟಕ್ಕೆ ಇಳಿದಿದ್ದೀವಿ. ಹಾಗಾಗಿ ಇವತ್ತು ನಾವು ಒತ್ತಾಯನ ಮಾಡ್ತಾ ಇದೀವಿ. ಯಾಕೆ ಬಂದ್ ಮಾಡೋದಿಲ್ಲ? ಇವತ್ತು ಜನರ ಜನರ ಹಿತಾಸಕ್ತಿಯನ್ನ ಬಲಿ ತಗೊಂಡು ಇವ್ರು ಏನಾದ್ರೂ ಮಾಡ್ತಾರಂದ್ರೆ ಮಾಡ್ಲಿ, ಅದಕ್ಕೆ ಮುಂದೆ ಆಗೋ ಹೋಗುವ ಅನಾಹುತಕ್ಕೆಲ್ಲ ಜಿಲ್ಲಾಧಿಕಾರಿಗಳು ಹೊಣೆ ಹಾಕಾರ.
ಈ ಹಿಂದೆ ಸತೀಶ್ ಜಾರಕಿಹೊಳಿ ಕಾಮಗಾರಿ ಸ್ಟಾಪ್ ಮಾಡಿದ್ರು, ಅದು ಅವ್ರಿಗೆ ಗೊತ್ತಿರ್ಲಾರ್ದೇನೆ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ.
ಅದೇ ಇಲ್ಲಿ ಜನ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೊತ್ತಿಲ್ಲದೇ ಕಾಮಗಾರಿಯನ್ನ ಪ್ರಾರಂಭ ಮಾಡಿದ್ದಾರೆ. ಕಾಣದ ಕೈಗಳು ಇದ್ರೊಳಗೆ ಕೆಲಸ ಮಾಡ್ತಾ ಇದೆ. ಆ ಯಾವ್ದು ಕಾಣದ ಕೈಗಳನ್ನುವಂಥದ್ದು ನಮ್ಗೆಲ್ಲ ನಮ್ಗ್ ತಿಳ್ಕೋಬೇಕಾಗಿದೆ. ಅದಕ್ಕೆ ಉಸ್ತುವಾರಿ ಸಚಿವರೇ ಇದರ ಜವಾಬ್ದಾರಿಯನ್ನ ಮುತುವರ್ಜಿಯನ್ನ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಯೋಗ ಹೋಗ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ.
ಕನ್ನಡ ಪರ ಸಂಘಟನೆಗಳು ಎಷ್ಟು ಗಟ್ಟಿಯಾಗಿ ಧ್ವನಿ ಎತ್ತಾ ಇವೆ, ಅಷ್ಟು ಇಲ್ಲಿಯ ಜನಪ್ರತಿನಿಧಿಗಳು ಧ್ವನಿ ಎತ್ತಾ ಇಲ್ಲ, ಯಾಕೆ ಅಂತ?
ಆ ದುರಂತ ದುರ್ದೈವ ನಮ್ಮ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆ ಎದ್ದು ಕಾಣಿಸ್ತಾ ಇದೆ. ಹೀಗಾಗಿ ಬೆಳಗಾವಿಗೆ ಬಂದಿರುವಂತ ಎಲ್ಲ ಎಲ್ಲಾ ಸವಲತ್ತುಗಳು, ಸದುಪಯೋಗಗಳು, ರಾಜ್ಯ ಸರ್ಕಾರದ ಯೋಜನೆಗಳು, ಕೇಂದ್ರ ಸರ್ಕಾರದ ಯೋಜನೆಗಳು ಪಕ್ಕದ ಜಿಲ್ಲೆಗೆ ಹೋಗ್ತಾ ಇದಾವ ನಮ್ಮ ರಾಜ್ಯ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯಿಂದ. ಇನ್ನಾದ್ರೂ ಜನ ರಾಜಕಾರಣಿಗಳಿಗೆ ತಿಳಿಸೋ ಬದಲು ಇನ್ನಾದ್ರೂ ರಾಜಕಾರಣಿಗಳು ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಬೆಳಗಾವಿಯ ಜಿಲ್ಲೆ ಬಗ್ಗೆ ಗಟ್ಟಿ ಧ್ವನಿಯಾಗಿ ಮಾತಾಡ್ಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಏನ್ ಮಾಡ್ತಾ ಇದ್ದೀರಿ?
ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುದ್ರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ.